ನಮಸ್ಕಾರ ರೀ ಉತ್ತರ ಕರ್ನಾಟಕದ ಮಂದಿ. ಯಾಕಪ್ಪ ಉತ್ತರ ಕರ್ನಾಟಕದ ಮಂದಿ ಅನ್ನಕತ್ತಾಳ ಅಂದ್ರೆ, ನಾವು ಇವತ್ತು ಒಂದು ಉತ್ತರ ಕರ್ನಾಟಕ ಟ್ರಿಪ್ ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಬಂದೀನಿ. ಹೌದು, ನಾವು ಪುನಾದಿಂದ ನಮ್ಮೂರಿಗೆ ಹೋದಾಗ ಅಲ್ಲೇ ಪಕ್ಕದಲ್ಲಿರೋ ಒಂದು ಟೆಂಪಲಿಗೆ ವಿಸಿಟ್ ಮಾಡಿದ್ವಿ. ಹಾಗೂ ಒಂದು ಎರಡು ಮೂರು ಪ್ಲೇಸ್ ನೋಡೇವಿ. ಸೊ ಆ ಟ್ರಿಪ್ನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಬರೀ ನಾವು ಹೋಗಿದ್ದು ಬಾದಾಮಿ ಬನಶಂಕರಿಗೆ ಫಸ್ಟು. ಸೊ ಎಂಟ್ರ್ ಆದ ತಕ್ಷಣ ನಿಮ್ಗೆ ಅಲ್ಲಿ parking, two wheeler, four wheeler ಎಲ್ಲ ಪಾರ್ಕಿಂಗ್ ಸಿಗ್ತೈತಿ. ಆಮೇಲೆ ಒಳಗೆ ಬಂದ್ರೆ ನಿಮ್ಗೆ ನೋಡಾಕ ಒಂದು ಮಸ್ತ್ ಕಲ್ಯಾಣಿ ಸಿಗ್ತೈತಿ, ನೋಡಾಕ ಮಸ್ತ್ ಐತಿ. ಅದನ್ನು ನೋಡಿಕೊಂಡು ಆಮೇಲೆ ಒಳಗೆ ಎಂಟ್ರ ಆದ್ವಿ. ಒಳಗೆ ಎಂಟ್ರ ಆಗಿ ಅಂದ್ರೆ ನಾವು ರೀಚ್ ಆಗಿದ್ದು ಅರೌಂಡ್ ಹನ್ನೆರಡು, ಒಂದೂವರೆ ಎರಡು ಗಂಟೆ ಆಗಿ ಬಂದಿತ್ತು. ಸೊ ಅಷ್ಟೊತ್ತು ಮಧ್ಯಾಹ್ನ ಅಷ್ಟೊಂದು ರಶ್ ಇರುವುದಿಲ್ಲ ಅಂದ್ಕೊಂಡ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಯಾಕಂದ್ರೆ ನಾವು ಹೋಗಿದ್ದು ಸಂಡೇ. ಸೊ ಕ್ಯೂ ಎಲ್ಲ ಒಂದೂವರೆ ತಾಸು ಎರಡು ತಾಸು ವೇಟ್ ಮಾಡೇವಿ. ಸೊ ಪ್ರಸಾದ್ ಟೈಮಿಂಗು ಮುಗ್ದೋಗಿತ್ತು. ಪ್ರಸಾದ್ ಟೈಮಿಂಗ್ ಐತೆ ನೋಡ್ರಿ ಎರಡೂವರೆ ಲಾಸ್ಟ್. ನೀವು ಹೋಗೋದಿತ್ತಂದ್ರೆ ಬಿಫೋರ್ ಅದ್ರ ಎರಡೂವರೆ ಹೋಗ್ರಿ. ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ಬೇಕಾರೆ ಮೂರು ಗಂಟೆ ಆಗಿತ್ತು. ದರ್ಶನ ಮುಗಿಸ್ಕೊಂಡೆಲ್ಲ ವಾಪಸ್ ನೆಕ್ಸ್ಟ್ ಪ್ಲೇಸಿಗೆ ಹೊಂಟ್ವಿ. ಸೊ ನೆಕ್ಸ್ಟ್ ನಾವು ಬಂದಿದ್ದು ಅಲ್ಲೇ ನಿಯರ್ ಇರೋ ಮತ್ತೊಂದು ಪ್ಲೇಸು. ಇದು ಒಂದು ಫೇಮಸ್ ಪ್ಲೇಸು ಮಹಾಕೂಟ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ನಮಗೂ ಟ್ರಿಪ್ಪಿಗೆ ಕರ್ಕೊಂಬರ್ತಿದ್ರು ಇವ ಪ್ಲೇಸಸ್ಸು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ನಾವು ಒಂಚೂರು ಮುಂದೆ ಹೋಗಿದ್ರೆ ಇನ್ನೂ ಪಟ್ಟದಕಲ್ಲು ಎಲ್ಲ ನೋಡ್ಬೋದಾಗಿತ್ತು, ಆದರೆ ನಮ್ಗೆ ಟೈಮ್ ಕಡಿಮೆ ಇತ್ತು. ಸೊ ನಾವು ನೆಕ್ಸ್ಟ್ ಪ್ಲೇಸಿಗೆ ಬಂದಿದ್ದು ಮಹಾಕೂಟ. ಮಹಾಕೂಟಲ್ಲ ಹಂಗೇನು ಅಷ್ಟು ರಶ್ ಇದ್ದಿದ್ದಿಲ್ಲ. ಒಳಗೂ ನೋಡಿದ್ರೂ ದರ್ಶನಕ್ಕೇನು ಕ್ಯೂವೇ ಇದ್ದಿದ್ದಿಲ್ಲ, ಆರಾಮ್ ದರ್ಶನ ಆಯಿತು. ಅಲ್ಲಿಂದ ನಾವು ಮುಂದೆ ಹೋಗಿದ್ದು ಶಿವಯೋಗಿ ಮಂದಿರಕ್ಕೆ. ಹೌದು, ಇದು ಏನು ಭಾಳ ದೂರ ಇಲ್ಲ ಶಿವಯೋಗಿ ಮಂದಿರ, ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ಬೋದು ನಿಮ್ಗಷ್ಟೆ. ಸೊ ಇದಕ್ಕೆ ವಿಸಿಟ್ ಮಾಡಬಹುದು.
ಇಟ್ಟರೆ ಶಗನಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಇದನ್ನ ಈ ಮಾತನ್ನ ನಾವು ತುಂಬ ಚಿಕ್ಕವರ ಇರುವಾಗಿಂದನೂ ಕೇಳ್ಕೊಂಡು ಬರಾಕತ್ತೀವಿ. ಸೊ ಹಂಗೆ ಇಲ್ಲಿ ಗೋವುಗಳನ್ನ ತುಂಬ ಸಾಕ್ತಾರಂತ. ಇಲ್ಲಿ ವಿಭೂತಿ ಮಾಡಾಕನ ಈ ಕ್ಷೇತ್ರ ಪ್ರಸಿದ್ಧ ಆಗೈತಿ. ಸೊ ಎಲ್ಲರೂ ಇಲ್ಲಿ ನಮ್ಮ ಕರ್ನಾಟಕದಾಗ ವಿಭೂತಿದು ಫೇಮಸ್ ಅಂತ ಅಂತಂದ್ರೆ ಈ ಶಿವಯೋಗಿ ಮಂದಿರಕ್ಕೆ. ಸೊ ದರ್ಶನ ಮಾಡಕ್ಕಂತ ಒಳಗೆ ಬಂದ್ವಿ. ದರ್ಶನ ಅಂತೂ ಆರಾಮ ಆತು, ಏನೂ ರಶ್ ಇದ್ದಿದ್ದಿಲ್ಲ. ಸೊ ವಿಭೂತಿ ಫೇಮಸ್ ಅಂದ್ಮೇಲೆ ವಿಭೂತಿ ತೊಗೊಂಡು ಹೋದ್ರಾತಂತ ಹೊಂಟ್ವಿ. ಆದ್ರೆ ನಮ್ಮ ಲಕ್ ಏನೋ ಸರಿ ಇದ್ದಿದ್ದಿಲ್ಲೇನೋ, ವಿಭೂತಿನ ಖಾಲಿಯಾಗಿದ್ವಂತ. ನೀವು ಹೋದ್ರೆ ಆದ್ರೆ ಒಬ್ರಿಗೆ ಒಂದ ಕೊಡ್ತಾರಂತ. ಸೊ ನೀವು ಹೋದ್ರೆ ಇಬ್ರು ಮೂರು ಜನ ಹೋಗ್ರಿ, ಅಂದ್ರೆ ಒಬ್ರಿಗೆ ಒಂದೊಂದ ಸಿಗ್ತತಿ. ಸೊ ನಿಮ್ಗೆ ಇನ್ನೊಂದು ನೋಡಕ್ಕೆ ಸಿಗೋದಂತಂದ್ರೆ ಇಲ್ಲಿ ತೇರು. ಈ ತೇರು ಏಷ್ಯಾದಾಗ ಅತ್ಯಂತ ಎತ್ತರ ಎತ್ತರವಾದ ತೇರಂತಿಲ್ಲಿ. ಸೊ ನಾವು ಇದನ್ನ ನೋಡಾಕಂತ ಒಳಗೆ ಹೋದ್ವಿ. ಎಂಟ್ರಿ ಫೀಸ್ ಐತಿ ಇಲ್ಲಿ, ಐದು ರೂಪಾಯಿ ಟಿಕೆಟ್ ಐತಿ. ಸೊ ಒಳಗೆ ಬಂದ್ರೆ ನೋಡಿರ ಮಸ್ತ್ ಐತಿ ತೇರಂತೂ, ನೋಡಾಕ ಮಸ್ತ್ ಐತಿ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡಿ ಬ್ಯಾಕ್ ಟು ಪೆವಿಲಿಯನ್ ಅಂತ ವಾಪಸ್ ಮನೆಗೆ ಹೊರಟ್ವಿ. ನಿಮಗೆ ಹೇಗೆ ಅನಿಸ್ತು ಈ ಪುಟ್ಟ ಟ್ರಿಪ್ ವ್ಲಾಗ್ ಹೇಳೋದನ್ನು ಮರಿಬೇಡಿ. See you in the next vlog. Bye bye.